ಬಡವರ ರಕ್ತ ಹೀರುತ್ತಿರುವ ದುಷ್ಕರ್ಮಿಗಳು, ತೆಂಗಿನ ಸಸಿಗಳ ಮಾರಣ ಹೋಮ. ತುರುವೇಕೆರೆ ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ಲೋಕಮನಹಳ್ಳಿ ಗ್ರಾಮ ಪಂಚಾಯಿತಿಯ ಹರಿದಾಸನಹಳ್ಳಿಯಲ್ಲಿ ತೆಂಗಿನ ಸಸಿಗಳ ಮಾರಣ ಹೋಮವಾಗಿದೆ. ದಲಿತರಿಗೆ ಸೇರಿದ ಜಮೀನಿನಲ್ಲಿ ನೆಟ್ಟಿದ್ದ ತೆಂಗಿನ ಸಸಿಗಳನ್ನು ದುಷ್ಕರ್ಮಿಗಳು ರಾತ್ರೋರಾತ್ರಿ ಕಡಿದು ಹಾಕಿದ್ದಾರೆ. ಇದೊಂದು ಅಮಾನವೀಯ ಕೃತ್ಯ ಎಂದು ದಲಿತ ಮುಖಂಡ ಕುಣಿಕೇನಹಳ್ಳಿ ಜಗದೀಶ್ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ತುರುವೇಕೆರೆ ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ಲೋಕಮನಹಳ್ಳಿ ಸರ್ವೆ ನಂಬರ್ ಅರವತ್ತೊಂಬತ್ತರಲ್ಲಿ ಮೋಹನ್ ಕುಮಾರ್ ಬಿನ್ ಲೇಟ್ ರಾಮಸ್ವಾಮಿ ಎಂಬುವವರಿಗೆ ಎರಡು ಎಕರೆ ಜಮೀನಿದ್ದು, ಮೂಲತಃ ದಾಖಲಾತಿಯು ಇವರ ಹೆಸರಿನಲ್ಲಿಯೇ ಇರುತ್ತದೆ. ಪಾಣಿಯೂ ಸಹ ಇವರ ಹೆಸರಿನಲ್ಲಿಯೇ ಇರುತ್ತದೆ. ಇವರ ಜಮೀನಿನಲ್ಲಿ ತೆಂಗಿನ ಸಸಿಗಳನ್ನು ಸಹ ನೆಟ್ಟಿರುತ್ತಾರೆ. ಅನುಭವದಲ್ಲಿಯೂ ಮೋಹನ್ ಕುಮಾರ್ ಬಿನ್ ಲೇಟ್ ರಾಮಸ್ವಾಮಿಯವರೇ ಇರುತ್ತಾರೆ. ಜಮೀನು ಉಳುಮೆ ಮಾಡುವಾಗ ಕೆಲವು ಸವರ್ಣೀಯರು ದಲಿತರಿಗೆ ತೊಂದರೆ ಕೊಡುತ್ತಿದ್ದು, ಅವರಲ್ಲಿ ಯಾವುದೇ ದಾಖಲಾತಿಗಳು ಸಹ ಇರುವುದಿಲ್ಲ. ನಿಮ್ಮಲ್ಲಿ ದಾಖಲೆಗಳಿದ್ದರೆ ತೆಗೆದುಕೊಂಡು ಬನ್ನಿ ಎಂದು ಸಹ ಮನವಿ ಮಾಡಿದೆವು. ಅವರಲ್ಲಿ ದಾಖಲಾತಿಗಳು ಇಲ್ಲವಾದ್ದರಿಂದ ಪದೇ ಪದೇ ಬಂದು ಕಿರುಕುಳ ನೀಡುತ್ತಾರೆ. ನಿಮ್ಮ ತಕರಾರು ಏನೇ ಇದ್ದರೂ ನ್ಯಾಯಾಲಯದಲ್ಲಿ ಪರಿಹರಿಸಿಕೊಳ್ಳಿ ಎಂದು ಬುದ್ಧಿಮಾತು ಹೇಳಿದರೂ ಸಹ ಸುಮ್ಮನಿರದ ಕಿಡಿಗೇಡಿಗಳು ಸುಮಾರು ಐವತ್ತರಿಂದ ಅರವತ್ತು ತೆಂಗಿನ ಸಸಿಗಳನ್ನು ರಾತ್ರೋರಾತ್ರಿ ಕಡಿದು ಹಾಕಿರುವುದು ಖಂಡನೀಯ. ತುರುವೇಕೆರೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದು, ಕೂಡಲೇ ಈ ಕೃತ್ಯ ಎಸಗಿದವರನ್ನು ಕಾನೂನು ಕ್ರಮ ಕೈಗೊಂಡು ಬಂಧಿಸಿ ದಲಿತರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಮನವಿ ಮಾಡುತ್ತಾ, ಈ ಕೃತ್ಯದಿಂದ ದಲಿತರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕು.
ಅರವತ್ತೊಂಬತ್ತರಲ್ಲಿ ಈ ಒಂದು ತೆಂಗಿನ ಸಸಿನ ದುಷ್ಕರ್ಮಿಗಳು ಕಡ್ದಾಕಿದ್ದಾರೆ ನಿನ್ನೆ ರಾತ್ರಿ. ಇದು ನಾವು ಪರಿಶಿಷ್ಟ ಜಾತಿ ಆದಿ ಕರ್ನಾಟಕ ಜನಾಂಗಕ್ಕೆ ಸೇರಿದವರಾಗಿರ್ತೇವೆ. ಈ ಜಮೀನು ಮೂಲತಃ ನಂಜಮ್ಮ ಅನ್ನೋರಿಗೆ, ನರಸಮ್ಮ ಅನ್ನೋರಿಗೆ ಮಂಜೂರಾಗಿರುತ್ತೆ. ಮಂಜೂರಾಗಿ ಅವರ ನಂತರ ಅವರ ಮಕ್ಕಳು, ಮೊಮ್ಮಕ್ಕಳು, ಇವರು ಮೊಮ್ಮಕ್ಕಳಾದ ಮೋಹನ್ ಕುಮಾರ್ ಅಂತ ಇವರ ಹೆಸರಿಗೆ ಪೌತಿ ವಾರಸು ಬಂದಿರುತ್ತೆ. ಇವರು ಜೀವನೋಪಾಯಕ್ಕಾಗಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇಲ್ಲಿ ಆಗಾಗ್ಗೆ ಬಂದು ಜಮೀನೆಲ್ಲ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಈ ಜಮೀನು ಉಳುಮೆ ಮಾಡ್ಬೇಕಾದ್ರೆ ಈ ಲೋಕಮನಹಳ್ಳಿ ಗ್ರಾಮದ ಸವರ್ಣೀಯರು ಪದೇ ಪದೇ ಬಂದು ತೊಂದರೆ ಕೊಡ್ತಲೇ ಇರ್ತಾರೆ. ಆದರೂ ಕೂಡ ಅವ್ರ ಹತ್ರ ಯಾವುದೇ ದಾಖಲಾತಿಗಳಿರಲ್ಲ. ನಾವು ಕೂಡ ಹಲವಾರು ಬಾರಿ ಅವ್ರನ್ನ ಕೇಳಿದಾಗ ಯಾವುದೇ ದಾಖಲಾತಿ ಇಲ್ದೇ ಸುಮ್ಮನೆ ಬಂದು ಇವರಿಗೆ ಪದೇ ಪದೇ ಮಾನಸಿಕವಾಗಿ ಕಿರುಕುಳ ಕೊಡೋದು, ತೊಂದರೆ ಕೊಡೋದು, ಉಳುಮೆ ಮಾಡೋಕ್ಕೆ ತೊಂದರೆ ಕೊಡೋದು ಈ ರೀತಿ ಮಾಡ್ತಾಯಿದ್ರು. ಕೊನೆಗೆ ಅವರಿಗೆ ಎಲ್ಲರೂ ಬುದ್ಧಿವಾದ ಹೇಳಿ, ನೀನು ಏನಾದ್ರು ದಾಖಲಾತಿ ಇದ್ದರೆ ಕೋರ್ಟ್ಗೆ ಹೋಗು, ಇಲ್ಲ ಅಂತಂದರೆ ಅದನ್ನು ಸಬ್ಮಿಟ್ ಮಾಡಿ ತಗೊಳವ ಅಂತ ಹೇಳಿದಾಗ ಸುಮ್ಮನಾಗಿದ್ದರು. ಈಗ ಇವ್ರೇನು ಮಾಡಿದ್ರೆ, ಕೆಲವು ದಿನಗಳ ಹಿಂಭಾಗ ಬಂದು ಇಲ್ಲಿ ಅಭಿವೃದ್ಧಿಪಡಿಸೋ ವಿಚಾರದಲ್ಲಿ ಸಸಿಗಳನ್ನೆಲ್ಲ ಕಟ್ಟಿದ್ದಾರೆ. ಮೋಹನ್ ಕುಮಾರ್ ಅನ್ನೋರು ಈ ಒಂದು ಸರ್ವೆ ನಂಬರ್ಲಿ ಸಸಿ ಕಟ್ಟಿದ್ದಾರೆ. ಸಸಿ ಕಟ್ಟೋ ಸಮಯದಲ್ಲೂ ಕೂಡ ಅವರು ಬಂದು ತೊಂದರೆ ಕೊಟ್ಟಿದ್ದಾರೆ ಅಂತ, ಹಂಗೆ ಹಿಂಗೆ ಅಂತ. ನಿಂದು ಏನಾರು ದಾಖಲಾತಿ ಇದ್ದರೆ ಬಂದು ಕೋರ್ಟ್ಗೆ ಹೋಗಿ ತಗೊಳವ, ನಮ್ಮ ದಾಖಲಾತಿ ನೋಡಿ ಇಲ್ಲಿದ್ದಾವೆ ಅಂತ ಪಾಣಿ ಮತ್ತು ಪಟ್ಟೆ ಎಲ್ಲದನ್ನೂ ಇವ್ರಿಗೆ ತೋರಿಸಿದ್ದಾರೆ. ಅದರಂತೆ ಕೆಲಸ ಮಾಡ್ಕೊಂಡಿದ್ದಾರೆ. ಕೆಲಸ ಮಾಡಿ ಇವರು ನಿನ್ನೆ ಮೊನ್ನೆ ಎಲ್ಲ ಚೆನ್ನಾಗೇ ಇದೆ. ಇವತ್ತು ಬೆಳಿಗ್ಗೆ ಬಂದು ನೋಡಿದ್ದಾರೆ ನೋಡಿ, ಇಡೀ ಐವತ್ತೆರಡು ಸಸಿಗಳು ಎಲ್ಲದನ್ನೂ ಕಡ್ದಾಕಿದ್ದಾರೆ ರಾತ್ರೋರಾತ್ರಿ.
ನಿನ್ನೆ ಸಂಜೆ ಒಂಬತ್ತು ಗಂಟೆಯಲ್ಲಿ, ನೈಟ್ ಒಂಬತ್ತು ಗಂಟೆಯಲ್ಲಿ ಬಂದರೂ ಕೂಡ ಎಲ್ಲ ಚೆನ್ನಾಗಿದ್ವಂತೆ, ನೋಡ್ಕೊಂಡು ಹೋಗೋಣ ಅಂತ. ಇವತ್ತು ಬೆಳಿಗ್ಗೆ ಬಂದು ನೋಡಿದ್ದಾರೆ. ಬಂದು ನೋಡಿದಾಗ ಇಡೀ ಐವತ್ತೆರಡು ಸಸಿಗಳನ್ನೂ ಕತ್ತರಿಸಾಕಿದ್ದಾರೆ, ಬುಡ ಸಮೇತ ಕತ್ತರಿಸಾಕಿದ್ದಾರೆ. ಇಂಥ ಒಂದು ಅಮಾನವೀಯ ಕೃತ್ಯವನ್ನು ನಾವು ಖಂಡಿಸಲೇಬೇಕಾಗುತ್ತೆ. ಯಾಕೆಂದರೆ ಇಲ್ಲಿ ದಲಿತರಿಗೆ ಯಾವುದೇ ರೀತಿಯಾದ ಒಂದು ಸೂಕ್ತವಾದ ಕಾನೂನು ರಕ್ಷಣೆ ಇಲ್ದಂಗೆ ಆಗಿರೋದ್ರಿಂದ ಸವರ್ಣೀಯರು ದಲಿತರ ಮೇಲೆ ಪದೇ ಪದೇ ದೌರ್ಜನ್ಯ ಮತ್ತು ಈ ರೀತಿಯಾದ ಒಂದು ಕೃತ್ಯಗಳನ್ನ ಮಾಡ್ತಲೇ ಇದ್ದಾರೆ. ಇದರಲ್ಲಿ ನಮಗೆ ಯಾವುದೇ ರೀತಿಯಾದ ನ್ಯಾಯ ಸಿಗ್ತಾ ಇಲ್ಲ. ಈ ಸಂಬಂಧ ನಾವು ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದೀವಿ. ತತ್ಕ್ಷಣದೇ ಪೊಲೀಸರು ಆ ಕಾನೂನು ಮೀರಿದಂಥ ಕೆಲಸ ಮಾಡಿದಂಥ, ಈ ಕೃತ್ಯ ಮಾಡಿದಂಥವ್ರ ವಿರುದ್ಧ ಕಠಿಣವಾದ ಕಾನೂನು ಕ್ರಮ ಕೈಗೊಂಡು ಅವ್ರನ್ನ ಬಂಧಿಸಬೇಕು, ಕೂಡಲೇ ಬಂಧಿಸಬೇಕು ಅಂತ ನಮ್ಮ ಆಗ್ರಹ. ಯಾಕೆಂದರೆ ಇವರು ಇದೇ ರೀತಿ ಮಾಡ್ಕೊಂಡು ಹೋಯ್ತು ಅಂತಂದರೆ ಅವ್ರ ಮಾತು ಕೇಳಲ್ಲ. ನಾವು ಬರೀ ಬಾಯಿ ಮಾತಿಗೆ ಅವ್ರು ಯಾರೂ ಕೇಳ್ತಾ ಇಲ್ಲ. ಸರ್ಕಾರ ತತ್ಕ್ಷಣದಲ್ಲೇ ಆರಕ್ಷಕ ಠಾಣೆಯವರು, ಪೊಲೀಸವರು ಅವ್ರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಕೈಗೊಂಡು ಅವ್ರನ್ನ ಬಂಧಿಸಬೇಕು ಮತ್ತು ಅಟ್ರಾಸಿಟಿ ಕಾಯ್ದೆಯಲ್ಲಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇದನ್ನು ಕತ್ತರಿಸಾಕಿರೋರು ನಾಳೆ ದಿನ ನಮಗಳ್ನೂ ಕತ್ತರಿಸಾಕಲ್ಲ ಅನ್ನೋದು ಯಾವ ಗ್ಯಾರಂಟಿ? ಯಾಕೆಂದರೆ ಇಂಥ ಕೃತ್ಯ ಮಾಡಿರೋ ನಾಳೆ ದಿನ ನಾವಿಲ್ಲಿ ಬಂದಿರೋದಕ್ಕೂ ನಾವು ವ್ಯವಸಾಯ ಮಾಡೋದಕ್ಕೂ ಅವಕಾಶ ಕೊಡಲ್ಲ ಅಂತ ನಮಗೊಂದು ಹೆದರಿಕೆಯಾದ ಭಾವನೆ ಆಗಿದೆ. ದಯಮಾಡಿ ಇದನ್ನು ನಾನು ಪೊಲೀಸರಲ್ಲಿ ಒಂದು ಮನವಿ ಜೊತೆಗೆ ಆಗ್ರಹ, ಅವ್ರ ಮೇಲೆ ಈ ಕ್ಷಣದಲ್ಲೇ ಕಾನೂನು ರೀತಿ ಕ್ರಮ ಕೈಗೊಂಡು ಅವ್ರನ್ನ ತಕ್ಷಣ ಬಂಧಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಸರ್, ಈ ಮೂಲ ದಾಖಲಾತಿ ಯಾರ ಹೆಸರಲ್ಲಿದೆ ಸರ್?
ಮೂಲ ದಾಖಲಾತಿ ಇವ್ರ ಹೆಸರಲ್ಲೇ ಇದೆ, ಮೋಹನ್ ಕುಮಾರ್ ಅನ್ನೋ ಹೆಸರಲ್ಲೇ ಇದೆ. ಯಾಕೆಂದರೆ ಪೌತಿ ವಾರಸಲ್ಲಿ ಅವರ ಹೆಸರಲ್ಲೇ ಇದೆ. ಈಗ ಮೋಹನ್ ಕುಮಾರ್ ಅವರ ಅಣ್ಣ ಮತ್ತು ಅವರ ಚಿಕ್ಕಮ್ಮನ ಹೆಸರಲ್ಲಿ ಜಂಟಿಯಾಗಿ ಖಾತೆ ಇದೆ. ಈಗ ಪಾಣಿ ಎಲ್ಲ ಅವರ ಹೆಸರಲ್ಲೇ ಹೊಡ್ತಾ ಇದೆ.
ಪಾಣಿ ಎಲ್ಲ ಅವ್ರ ಹೆಸರಲ್ಲೇ ಓಡ್ತಾ ಇದೆಯಾ ಸರ್?
ಸರ್ವೆ ನಂಬರ್ ಅರವತ್ತೊಂಬತ್ತು, ಎರಡು ಎಕರೆ ಪಾಣಿ ಅವರಲ್ಲೇ ಹೊಡ್ತಾ ಇದೆ.